ಗುರುವಾರ ನಗರದಲ್ಲಿ ಸುರಿದ ಧಾರಾಕಾರ ಮಳೆಗೆ ನಗರದ ಹೊರವಲಯದಲ್ಲಿರುವ ಬಿಟ್ಟಗೌಡನಹಳ್ಳಿ ಬಳಿಯ ಬನಶಂಕರಿ ಬಡಾವಣೆಯ ರಾಜಕಾಲುವೆ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಕ್ಕೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿ ಈ ಭಾಗದ ನಿವಾಸಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಶಾಸಕ ಸ್ವರೂಪ್ ಪ್ರಕಾಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ಈ ಭಾಗದಲ್ಲಿ ಯುಜಿಡಿ ರಾಜಕಾಲುವೆಗಳು ಸಂಪೂರ್ಣ ಮುಚ್ಚಿ ಹೋಗಿದ್ದು, ಇದರಿಂದಾಗಿ ಇಲ್ಲಿನ ನಿವಾಸಿಗಳಿಗೆ ಭಾರೀ ತೊಂದರೆಯಾಗಿತ್ತು. ಈ ಸಂಬಂಧ ಸ್ಥಳಕ್ಕೆ ನಗರಸಭೆ ಅಧಿಕಾರಿಗಳೊಟ್ಟಿಗೆ ಆಗಮಿಸಿ ಸಮಸ್ಯೆಗಳನ್ನು ಪರಿಶೀಲನೆ ನಡೆಸಿದ್ದು, ಶೀಘ್ರದಲ್ಲೇ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ಸ್ಥಳೀಯ ನಿವಾಸಿಗಳು ಬಡಾವಣೆಯ ಇತರೆ ಸಮಸ್ಯೆಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಪರಿಹಾರಕ್ಕೆ ಮನವಿ ಮಾಡಿದರು.
ಬನಶಂಕರಿ ನಾಗರಿಕರು ಎಲ್ಲ ಸಾರ್ವಜನಿಕರು, ನಾವು ನಿನ್ನೆ ಬಂದಿರೋಂಥ ಮಳೆಗೆ, ಮೊದಲನೇ ಮಳೆ ಪ್ರಾರಂಭಿಕ ಮಳೆಗೆ ಈಗಾಗಲೇ ಯು ಜಿ ಡಿ ಇರ್ಬೋದು, ರಾಜಕಾಲುವೆ ಎಲ್ಲ ಕೂಡ ಮುಚ್ಚೋಗಿ ಎಲ್ಲರಿಗೂ ಅನಾನುಕೂಲ ಆಗಿತ್ತು. ಭಾಳಷ್ಟು ಸಮಸ್ಯೆಯನ್ನು ಕೂಡ ನೋಡೋದ್ರಿಂದ ನಾವು ಕೂಡ ನಗರಸಭಾ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲರೂ ಕೂಡ ಸಾರ್ವಜನಿಕರ ಒಂದು ಇದಕ್ಕೆ ನಾವು ಕೂಡ ಬಂದು ನೋಡಿ ಈಗೇನು ರಾಜಕಾಲುವೆ ಆಗಬೇಕು. ಈಗ ಹಿಂದೆ ಭಾಳಷ್ಟು ರಾಜಕಾಲುವೆನ ಒತ್ತುವರಿಯನ್ನು ಕೂಡ ಮಾಡಿದ್ದಾರೆ ಕೆಲವರು, ಅದನ್ನು ಕೂಡ ತೆರವುಗೊಳಿಸಬೇಕು ಅಂತ ಅಧಿಕಾರಿಗಳು ಕೂಡ ಈಗ ಇದನ್ನು ಕೊಟ್ಟಿದ್ದೀವಿ. ಈಗಾಗಲೇ ನೀರು ಕೂಡ ಎಲ್ಲ ಮನೆಗೆ ನುಗ್ಗಿರೋದ್ರಿಂದ ಭಾಳಷ್ಟು ಅನಾನುಕೂಲ ಆಗಿದೆ. ಅವ್ರ ಅದಕ್ಕೆ ನಾವು ಸ್ಪಂದಿಸಿ ನಾವು ಶೀಘ್ರದಲ್ಲೇ ಅದು ಏನು ಮಳೆಗಾಲ ಶುರು ಆಗ್ತದೆ ಮುಂಚೆನೇ ಅವರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ನಾನು ಕೂಡ ಮನವಿಯನ್ನು ಮಾಡ್ತೇನೆ ಸಾರ್ವಜನಿಕರಲ್ಲಿ. ಏನು ರಾಜಕಾಲುವೆ ಇದೆ ಅದನ್ನು ಒತ್ತುವರಿ ಮಾಡೋದು ಬೇಡ, ಯಾಕೆಂದರೆ ಅದು ನೀರು ಹರಿಯುವಂಥದ್ದು ಪ್ರಕೃತಿಯ ನಿಯಮ, ಅದು ನೀರು ಎಲ್ಲಿ ಹೋಗಬೇಕು, ಅದು ಹಾಲುವಾಗ್ಲೂ ಕೆರೆಗೆ ಹೋಗಲೇಬೇಕು. ಹಾಗಾಗಿ ರಾಜಕಾಲುವೆ ಒತ್ತುವರಿ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನೆಲ್ಲ ನಮ್ಮ ಸಾರ್ವಜನಿಕರು ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ನೋವಾಗಿದೆ, ಖಂಡಿತ ಮನೆಗೆ ನೀರು ನುಗ್ಗಿದ ನೋವಾಗಿದೆ, ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಶಾಶ್ವತವಾಗಿ ಒಂದು ಪರಿಹಾರನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಅಧಿಕಾರ ಇಲ್ಯಾಕೆ ಮನೆ ಕಟ್ಟಿದ್ದೀರಾ ಅಂತ
ಅಧಿಕಾರಿಗಳು ಆಕ್ರೋಶ ಅಂದರೆ ಇವತ್ತು ಏನು ಪ್ರೈವೇಟ್ ಲೇಔಟ್, ಯಾರೇ ಪ್ರೈವೇಟ್ ಲೇಔಟ್ ಮಾಡಿದ್ರು ಕೂಡ ಯು.
ಏನೇ ಆಗ್ತಾ ಇದೆ, ನಾವು ಮನೆ ಒಳಗಡೆ ಮಕ್ಳಿಗೆಲ್ಲ ಇಟ್ಕೊಂಡು ಹೆಂಗಿರ್ಬೇಕು ಹೇಳಿ ನೀವು? ಹಾವೆಲ್ಲ ಮನೆ ಒಳಗಡೆ ಬರ್ತಾ ಇದೆ, ಹಾವೆಲ್ಲ ಮನೆ ಒಳಗಡೆ.
ಸರ್, ಹಾವು ಅಲ್ಲಿಂದ ಮನೆಗೆ ಬಂದಿದೆ ಸರ್. ಇವಾಗ ಮನೆ ಬಂದಿದೆ.
ನಿನ್ನೆಯಿಂದ ಹಾವೆಲ್ಲ ಹೊರಗಡೆ ಬರ್ಸಿದೆ.
ನಿನ್ನೆ ಒಳಗಡೆ ಬಂದಿದೆ ಹಾವು.
ನಿನ್ನೆ ಲೆಕ್ಕ ಇಲ್ಲ ಸರ್. ಹಾವು ಇಲಿಗಳು ಎಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ ನಾವು ನಿಜವಾಗ್ಲೂ ಊಟ ಮಾಡಿಲ್ಲ, ಎಲ್ಲ ಮಲಗಿದೀವಿ ಹಂಗೆ.
ಬೇಸಿಗೆಯಲ್ಲಿ ಮಾತ್ರ ಇದ್ ಮಾಡ್ತಾರೆ ಸರ್ ಬರಿಯ.
ಮನುಷ್ಯತ್ವನೇ ಇಲ್ಲ ಸರ್. ನಗರಸಭೆ ಅವ್ರಿಗೆ ಫೋನ್ ಮಾಡಿದ್ರು ಒಬ್ರು ರೆಸ್ಪಾನ್ಸಿಬಲ್ ಮಾಡಲ್ಲ.
ಮುಂದೆ ಬನ್ನಿ, ಹೋಗ್ಲಿ, ಮುಂದೆ ಬನ್ನಿ.
ಇಡಮ್ಮ ಫೋನು, ಅವ್ರಿಗೆ ಇಡಮ್ಮ, ಇವ್ರಿಗೆ ಇಡಮ್ಮ, ಯಾರಿಗೆ ಇಡೋಣ ನಾವು?
ಹಂಗೆ ಬನ್ನಿ ಸರ್, ಮುಂದೆ ಬಂದು ನೋಡಿ ಸರ್ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ.
ಯಾರಿಗೆ ಇಡೋಣ ಸರ್? ಮನೆ ಯಾಕೆ ಕಟ್ಕೊಂಡಿದ್ರೆ ಅಂದ್ರೆ ಇನ್ನೆಲ್ಲಿ ಕಟ್ಕೊಳ್ಳೋಣ? ಇವ್ರು ಕೊಡ್ತಿದ್ರ ಸೈಟ್ನ? ಇವ್ರಿಗೆ ಅವ್ರ ಹಣೆ ಯೋಗ್ಯತೆ ಇದೆ ಕೊಡೋಕ್ಕೆ ನಮಗೆ.
ಇವ್ರು ಲೈಸೆನ್ಸ್ ಕೊಟ್ರು ಅಂತ ಲೇಔಟ್ ಮಾಡಕ್ಕೆ ಲೈಸೆನ್ಸ್ ಕೊಟ್ರು ಇವ್ರು.
ಇಲ್ಲಾಂದ್ರೆ ಮನೆ ಕಟ್ಕೊಡ್ಲಿಲ್ಲ. ಕಾಲುವೆ ನೀರೆಲ್ಲ ಮನೆಗೆ ನುಗ್ತಾ ಇದೆ. ಹಾವು ನರಿ ಅಲ್ಲಿ ಅಲ್ಲಿ ಎಲ್ಲಗಳು ಮನೆಗೆ ಬರ್ತಾ ಇದ್ದಾವೆ. ದಯವಿಟ್ಟು ನಮ್ಗೆ ರಾಜಕಾಲುವೆನ ತೆರವು ಮಾಡಿಸ್ಕೊಡಿ.
ಕ್ಲೀನ್ ಮಾಡಿಸ್ತೇ ಇಲ್ಲ, ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡ್ತೀವಿ, ಸರಿ ಆಗುತ್ತೆ ಆರು ತಿಂಗಳಿಗೆ ವರ್ಷಕ್ಕೆ.
ಹಾಂ, ಇಲ್ಲ ಅಂದರೆ ಹೂಳು ತೆಗಿಸ್ಲಿ ಫಸ್ಟು.
ನಗರಸಭೆಯವ್ರು ಏನಂತಾರೆ?
ನಗರಸಭೆಯವರು ಯಾರು ಕೇಳಿದ್ರು ರೆಸ್ಪಾನ್ಸಿಬಲ್ ಇಲ್ಲ. ಅವ್ರಿಗೆ ಹೇಳಮ್ಮ, ಇವ್ರಿಗೆ ಹೇಳಮ್ಮ, ಅವ್ರಿಗೆ ಫೋನ್ ಮಾಡಮ್ಮ, ಎಮ್ ಎಲ್ ಅವ್ರಿಗೆ ಫೋನ್ ಮಾಡಮ್ಮ, M M L R P A phone ಮಾಡಮ್ಮ ಅಂದರೆ ಯಾರಿಗೆ ಮಾಡೋಣ ನಾವು? ಯಾರೇ ಮಾಡೋಣ ನಾವು? ಸಾರ್ವಜನಿಕರು ಓಟ್ ಹಾಕಲ್ವ ನಾವು?
ಈಗ ಖುದ್ದು ಎಮ್ ಎಲ್ ಎ ಏನು
ಇಲ್ಲಿ ಮಾತಾಡು.
ಏನ್ ತೊಂದರೆ ಆಗ್ತದೆ?
ಅದೇ ಸರ್, ಇಲ್ಲಿ ಈ ರಾಜಕಾಲುವೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಆ ತೆರವು ಮಾಡಿಸ್ಕೊಡ್ಬೇಕು. ಇವರು ಎಮ್ ಎಲ್ ಎಗೆ ಹೇಳಿದ್ರು, ಇವಾಗ ಎಮ್ ಎಲ್ ಎ ಅವ್ರು ಬಂದಿದ್ದಾರೆ, ನೋಡೋಣ. ಇವಾಗ ಇಷ್ಟು ದಿನ ಬೇರೆಯವರೆಲ್ಲ ಬಂದು ನೋಡ್ತಿದ್ರು, ಇವಾಗ ಇವ್ರು ಬ ಇವರೇ ಖುದ್ದು ಬಂದಿದ್ದಾರೆ. ಇವಾಗ ಖುದ್ದು ನೋಡಿದಾರಲ್ಲ, ನೋಡೋಣ ಏನು ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಬರೀ ಇಲ್ಲಿಂದ ಇಲ್ಲಿಗೆ ಬನ್ನಿ ಅಂದ್ರೇ ಇವ್ರಿಗೆ ಆಗ್ತಿಲ್ಲ ಬರೋಕ್ಕೆ.
ಮಾಡ್ಲೇಬೇಕು. ಅಲ್ಲಿ ಬನ್ನಿ, ನೋಡಿ ಬರ್ಬೇಕು, ಅಲ್ಲಿ ನೋಡಿ.
ಬರೀ ಜಸ್ಟ್ ಇಲ್ಲಿಂದ ಇಲ್ಲಿ ಬಂದು ನೋಡ್ಕೊಂಡು ಹಿಂಗೆ ಹೋದ್ರು, ಇಲ್ಲಿ ಬರೀ ಇಲ್ಲಿ ಮುಂದಕ್ಕೆ ಬನ್ನಿ ನೋಡಿ ಸರ್ ಅಂತ ಹೇಳಿದ್ರೆ ಬರೋಕ್ಕಾಗಿಲ್ಲ ಇವರಿಗೆ. ನಾವಿಲ್ಲಿ ಹೆಂಗೆ ಓಡಾಡೋದು, ಹೆಂಗೆ ಮಾಡೋದು, ಎಲ್ಲ ಹಾವು ಅಲ್ಲಿ ಎಲ್ಲ ಓಡಾಡ್ತಿರಲ್ಲ, ಹೆಂಗೆ ಮಾಡೋದು?
ಓಡಾಡಕ್ಕೆ ಆಗಲ್ಲ ಸರ್. ನಿನ್ನೆ ತುಂಬಾ ಹಾವು ಬಂದಿದ್ದಾವೆ.
ಓಡೋಕೆ ಬೈಕಲ್ಲಿ ಎಷ್ಟು ಜನ ಬಿದ್ದಿದ್ದಾರೆ ಗೊತ್ತಾ? ನೆನ್ನೆ ಬೈಕಲ್ಲಿ ಓ ಗೊಚ್ಚೆ ಎಲ್ಲ ತುಂಬಿ ಬೈಕಲ್ಲಿ ಎಷ್ಟು ಜನ ಬಂದಿದ್ದಾರೆ, ಹೋಗ್ಲೇ ಇಲ್ಲ.
ಬೈಕಲ್ಲಿ ಮುಂದಕ್ಕೆ ಹೋಗ್ಲೇ ಇಲ್ಲ, ಎಲ್ಲ ಮುಂದಕ್ಕೆ ಹೋಗಲ್ಲ.
ಎಲ್ಲ ಫುಲ್ ಮಂಡಿಯಿಂದ ಮೇಲೆ ನೀರು ತುಂಬ್ಕೊಂಡಿರೋದು. ಇದನ್ನೆಲ್ಲ ಇವ್ರು ನೋಡ್ತಾರೆ, ಬರೀ ಒಂದು ಹೆಜ್ಜೆ ಇಡಕ್ಕೆ ಅಳ್ತಾರೆ ಇವರು. ನಾವೆಲ್ಲ ಅಲ್ಲಿ ಓಡಾಡೋರು, ದಿನ ಬೆಳಕಾದ್ರೆ ಓಡಾಡೋರು, ಹೆಂಗ್ ಓಡಾಡ್ತಾರೆ? ಎಲ್ಲ ಫುಲ್ ಗೊಚ್ಚೆ ಎಲ್ಲ ಫುಲ್ ಇಡೀ ಏರಿಯಾಗಳ್ದೆಲ್ಲ ಗೊಚ್ಚೆ ಇಲ್ಲೇ ತುಂಬ್ಕೊಂಡಿರ್ಬೇಕಾದ್ರೆ ಇಲ್ಲಿ ಮನುಷ್ಯ ಇರೋದು ಹೆಂಗೆ?
ಮಾತ್ ಕೇಳಿದ್ರೆ ಮನೆ ಕಟ್ಕೊಂಡೆ ಅಂದ್ರೆ ಏನ್ ಅರ್ಥ ಏನಿದೆ? ಮನೆ ಕಟ್ಟಕ್ ಪರ್ಮಿಷನ್.